ಎರಡು ಪೈನಾಪಲ್ ಸರ್, ಫಸ್ಟ್ ಒನ್ ಕೆಳಗಡೆ ಒಂದು.
ಇಲ್ಲ, ಮೇಲ್ಗಡೆ ಇರೋದು
ಇದು ಮ್ಯಾಂಗೋ.
ಇವಾಗಿಷ್ಟು ಡೆಕೋರೇಟ್ ಮಾಡಿದ್ದೀವಿ. ಕೇಕ್ ಕಟಿಂಗ್ ಒಂದೇ ಬ್ಯಾಲೆನ್ಸ್ ಇವಾಗ. ಬಿಸಿ ಬಿಸಿ ಬೋಂಡ ರೆಡಿ ಆಗ್ತಾ ಇದೆ.
ಹಾಂ.
ಬರ್ತಡೇ ಬಾಯ್ ರೆಡಿ ಆದ.
Thank you.
Start
super ಆಗಿದೆ ಅಮ್ಮ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ಆಂಟಿ.
ಓಕೆ.
ಬರ್ತಡೇ ಬಾಯ್ ಕೇಳೋಣ ಹೆಂಗಿದೆ ಅಂತ. ಸ್ಪೆಷಲ್ ಎಲ್ಲಿ ಜಾಮೂನು?
ಮಶ್ರೂಮ್ ಪಲಾವ್ ಜಾಮೂನಲ್ಲಿದೆ. ಮಶ್ರೂಮ್ ಪಲಾವ್, ಬಜ್ಜಿ ಮತ್ತು ಮೊಸರು.
ಬಜ್ಜಿ ಅಲ್ಲ, ಬೋಂಡ.
ಬೋಂಡ. ಬೋಂಡ.
ಹ್ಞೂ.
ಮೊಸರು ಬಜ್ಜಿ ಆ್ಯಂಡ್ my favourite jamun.
ನನಗೂ ಫೇವ್ರೇಟ್. ಅಡಿಗೆ ಆಲ್ ಕ್ರೆಡಿಟ್ ಗೋಸ್ ಟು ಅಮ್ಮ. ಮಾಡ್ಕೋಬೇಕು ಅನ್ಕೊಂಡೆ, ಅಷ್ಟು ನಾನು ಬರೋಷ್ಟರಲ್ಲಿ ಅಮ್ಮ ಮಾಡಿಬಿಟ್ಟಿದ್ರು. ಹಾಯ್, ಎಲ್ರಿಗೂ ನಮಸ್ಕಾರ. Welcome to Adhunika Duniya YouTube channel. ಇವತ್ತು ನಾವು ಹಸ್ಬೆಂಡ್ ಬರ್ತಡೇ ಇದೆ. ನಾನು ಅಕ್ಕ ಇವಾಗ ಹೊರಗಡೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರಬೇಕು. ಕೇಕು ಮತ್ತು ಡೆಕೋರೇಷನ್ ಸ್ವಲ್ಪ ಏನಾದರೂ ತೊಗೊಂಬರೋಣ ಅನ್ಕೋತಿದ್ದೀವಿ. ಸೊ ಇವಾಗ ಹೋಗಿ ತೊಗೊಂಡು ಬಂದು ಮತ್ತೆ ಡೆಕೋರೇಷನ್ ಸ್ಟಾರ್ಟ್ ಮಾಡಬೇಕು. ಲಾಸ್ಟ್ ಟೈಮ್ ಅದೇ ತೊಗೊಂಡು ಬಂದಿದ್ದೆ ಅನ್ಸುತ್ತೆ ನಾನು.
ಅದು ಮತ್ತೆ ಇದು ಎಲ್ಲ ಅಮ್ಮ ಬರ್ತಡೇ ಎಲ್ಲ ತಂದಿದ್ದಿರಲ್ಲ, ಇದನ್ನೆಲ್ಲ ತಂದಿದ್ದ.
ಹಾಂ, ಅಮ್ಮನ birthday ಇರ್ಬೇಕಾ?
ತರಕ್ ಹೋಗಿ ಸ್ವೀಟು ಅಂದ್ರೆ.
ಹಾಂ, ಹೌದು, ಇರಬೇಕು. ಇಲ್ಲ, ಪೈನಾಪಲ್ ತಗೊಳ್ಳೋಣ, ಅದು ಟೇಸ್ಟ್ ಚೆನ್ನಾಗಿತ್ತು ಅವತ್ತು.
ತಗೋಣ ಅದೇ.
ಹಾಂ.
ಇಲ್ಲ, ರೆಡ್ ವೆಲ್ವೆಟ್ ಟ್ರೈ ಮಾಡೋಣ, ತುಂಬ ದಿನ ಆಯ್ತಾ.
ತುಂಬ ಮೊನ್ನೆ ಇದ್ರಲ್ಲಿ ಇದಕ್ಕೆ ತೊಗೊಂಬಂದಿದ್ರು ಫಾದರ್ಸ್ ಡೇಗೆ.
ಅದೇ ತಾನೇ?
ಹ್ಞೂ, ಬಟ್ ಚಿಕ್ಕ ತೊಗೊಂಬಂದಿದ್ರು.
ಸರಿ, ಅದೇ.
ಇದು ಇಲ್ಲಾಂದ್ರೆ ಅದು ಮೇಲ್ಗಡೆ.
ಇದು ಎರಡು ಪೈನಾಪಲ್ ಸರ್, ಫಸ್ಟ್ ಒನ್ ಕೆಳಗಡೆ ಒಂದು.
ಇಲ್ಲ, ಮೇಲ್ಗಡೆ ಇರೋದು ಮ್ಯಾಂಗೋ.
ಇದು ಮ್ಯಾಂಗೋ. ಅಲ್ಫಾನ್ಸೋ ಮ್ಯಾಂಗೋ ತಗೋಣ ಮ್ಯಾಂಗೋದು.
ಹಾಂ, ಓಕೆ.
ಕೊಡಿ ಸರ್ ಅದು ಮ್ಯಾಂಗೋ.
ಏನು?
ಇದು ತೊಗೊಂಡಿದ್ದಾರೆ ಅಕ್ಕ. ತೋರಿಸಿ ಅಕ್ಕ. ಇದು ಅದೇ ಕರ್ಟನ್ಸ್ ಥರ ಹಾಕ್ಲಿಕ್ಕೆ ತುಂಬ ಕಲೆಕ್ಷನ್ಸ್ ಇದೆ. ಓ, ಇವಾಗ ಸದ್ಯಕ್ಕೆ ಬ್ಲ್ಯಾಕ್ ಬಲೂನ್, ಗೋಲ್ಡು ಮತ್ತು ಇನ್ನೊಂದು ಕರ್ಟನ್ನು, ಗ್ಲೂ ಗ್ಲೂನ ಎಲ್ಲ ಅದು ತೊಗೊಂಡಿದ್ದೀವಿ. ಏನಕ್ಕಕ್ಕ ಇದು ಈರುಳ್ಳಿ?
ಖಾರ ಇದೆ ಬಜ್ಜಿಗೆ.
ಬಜ್ಜಿನ ಈರುಳ್ಳಿ ಬಜ್ಜಿಗೆ ರೆಡಿ ಮಾಡ್ತಿದ್ದಾರೆ ಅಕ್ಕ. ಬರ್ತಡೇಗೆ ಸ್ಪೆಷಲ್ ಬೋಂಡ ಮಾಡ್ತಿದ್ದಾರೆ ಅಮ್ಮ, ಕಡಲೆ ಹಿಟ್ಟು. ನೋಡಿ, ಆಲ್ರೆಡಿ ಎಲ್ಲ ಪ್ರಿಪೇರ್ ಆಗಿಬಿಟ್ಟಿದೆ ನಾವು ಬರೋಷ್ಟರಲ್ಲಿ. ಏನೇನು ಪ್ರಿಪೇರ್ ಮಾಡಿದ್ದೀರಮ್ಮ?
ಇದು ಮಶ್ರೂಮ್ ಪಲಾವು, ಜಾಮೂನು, ಸೌತೆಕಾಯಿ ಪಚಡಿ, ಬೋಂಡ.
ಹಾಂ. ಬೋಂಡ ರೆಡಿ ಆಗ್ತಾ ಇದೆ. ಎಲ್ಲ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ.
ಡೆಕೋರೇಷನ್ ರೆಡಿ ಮಾಡಬೇಕು ಅಕ್ಕ ಮತ್ತು ನಾನು ಸ್ಟಾರ್ಟ್ ಮಾಡಬೇಕು.
ಈಗ ಸ್ಟಾರ್ಟ್ ಮಾಡಿ
ಸೆವೆನ್ ತರ್ಟಿ ಆಯಿತು. ಅಮ್ಮ ಬೋಂಡಾಗೆಲ್ಲ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಏನೇನು ಹಾಕಿದಾರೆ ಅಮ್ಮ?
ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸೋಡಾ, ಸ್ವಲ್ಪ ಚಿಟ್ಕಿ ಉಪ್ಪು, ಮೆಣಸಿನ ಪುಡಿ, ಕೊತ್ತಂಬರಿ, ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ ಇಷ್ಟು ಹಾಕಿದ್ದೀನಿ.
ಹ್ಞೂ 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 ಮೆಣಸಿನ್ಕಾಯಿ ಪುಡಿ, ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದಾರೆ. ಸೊ ಅಕ್ಕ ಡೆಕೋರೇಷನ್ಗೆ ರೆಡಿ ಮಾಡ್ತಾ ಇದ್ದಾರೆ. ಇದು ತೊಗೊಂಬಂದಿರೋದೆಲ್ಲ ಇವಾಗಿಟ್ಟು ರೆಡಿ ಮಾಡಬೇಕು. ಸೊ ನಾನು ಅಕ್ಕ ಹೊರಗಡೆ ಹೋಗಿ ಕೇಕ್ ತೊಗೊಂಬಂದು ಡೆಕೋರೇಷನ್ ಐಟಮ್ ಎಲ್ಲ ತೊಗೊಂಬಂದು ಇವಾಗ ರೆಡಿ ಮಾಡ್ತಿದ್ದೀವಿ. ಅಮ್ಮ ಆಲ್ರೆಡಿ ಡಿನ್ನರ್ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಅವ್ರು ಬರೋಷ್ಟ್ರಲ್ಲಿ ಇವಾಗ ಡೆಕೋರೇಷನ್ ಮಾಡಬೇಕು. ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿ ಅಕ್ಕ ಬಂದಿದ್ದಾರೆ. ಅವ್ರು ಬಂದಿರೋದು ಅವ್ರಿಗೆ ಗೊತ್ತಿಲ್ಲ.
ಏ ಪಾವಸಿ ಅಂತತ ಮಳೆ ಬರ್ತಿತ್ತಲ್ಲಮ್ಮ.
ಯಾಕೆ ಆಂಟಿ? ಆಂಟಿ ಮಳೆ ಯಾವಾಗ ನಿಂತೋಯ್ತು?
ಏ ಮಳೆ ಬರ್ತಾ ಇತ್ತು.
ಅಕ್ಕ ಆರೂವರೆಗೆ ನಿಂತಿಲ್ವಾ ಮಳೆ?
ಇಲ್ಲಮ್ಮ, ನಮ್ಮ ಮನೆ ಹತ್ರ ಬರ್ತಾ ಇತ್ತು.
ಹಾ, ನಾವು ಕೆಂಚನಪುರ ಕ್ರಾಸ್ವರೆಗೂ ಬಂದಿದ್ವಿ.
ಬಂದಿದ್ರಾ?
ಹಾ ನೋಡಿ ನೋಡಿ ಆಂಟಿ ಹೆಂಗೆ ಹೇಳ್ತಾ ಇದ್ದಾರೆ.
ಒಂದು ನಿಮಿಷ. ಬಜ್ಜಿ ಬೋಂಡ ಗರಂ ಖಾಕೆ.
ನೋಡ, ಹಿಂಗಿದ್ರೆ ಓಕೆನಾ?
ಹ್ಞೂ ಅಕ್ಕ ಓಕೆ.
ಓ ಪಾವನ, ಬೇಗ
ಇಷ್ಟ ಕೆಳಗಡೆ ಬರುತ್ತೆ.
ಹ್ಞೂ ಇರಲಿ ಬಿಡಿ ಹಂಗೆ.
ಬಂದ್ಬಿಟ್ಟಿದ್ಯಲ್ಲಮ್ಮ.
ಅವನ ಹೈಟ್ ಇರೋದಕ್ಕೆ.
ದರಿಂಗೆ ಕೈ ದಿವ್ಯಾ, ದಿವ್ಯಾ ದರಿಂಗೆ
ಇಲ್ಲ ಬರತ್ತೆ, ನೀವು ಚೇರ್ ಹಾಕೊಂಡಿದ್ದೀರಲ್ಲ ಅಕ್ಕ.
ಹಾ, ಏನ್ ಹುಷಾರಂಟಿ, ಗಟ್ಟಿ ಅಳ್ತೆ.
ದರಿಂಗೆ.
ಅಕ್ಕ ಅಂಟಿಸ್ಬಿಡಿ.
ಅಲ್ಲ, ನೋ, ಇನ್ ಸ್ವಲ್ಪ ಸ್ಟ್ರೈಟ್ ಮಾಡ್ಲಾ?
ಇಲ್ಲ ಕ್ರಾಸಾಗೆ ಹಾಕಿ ಪರವಾಗಿಲ್ಲ, ಕ್ರಾಸಾಗೆ ಹಾಕಿ ಪರವಾಗಿಲ್ಲ ಅಕ್ಕ, ಕ್ರಾಸಾಗೆ ಹಾಕಿ ಪರವಾಗಿಲ್ಲ.
ಆ ಡಾಟೆ ತಗೋಬೇಕೇನೋ, ಕಟ್ಟಕ್ಕಾಗಲ್ಲ ಇದು.
ಡಾಟೆ ಕೊಡ್ಲಾ?
ಹ್ಞೂ, ಸಾಕು ಆಂಟಿ. ನೋಡೋಣ, ಅದು ಕಟ್ಬಿಟ್ಟು ಸಾಕಾ ಅಂತ.
ಓಕೆ, ಎತ್ತಿಕ್ಬಿಡೋಣ.
ಬಲೂನ್ ಎಲ್ಲ ಊದಾಗಿದೆ. ಮನೇಲಿರೋದ್ರಲ್ಲಿ ಸ್ವಲ್ಪ ತೊಗೊಂಬಂದು ಇವಾಗಿಷ್ಟು ಡೆಕೋರೇಟ್ ಮಾಡಿದ್ದೀವಿ. ಕೇಕ್ ಕಟ್ಟಿಂಗ್ ಒಂದೇ ಬ್ಯಾಲೆನ್ಸ್ ಇವಾಗ. ಲೈಟ್ ಹಾಕಿ ಅಕ್ಕ. ಕತ್ಲೆಯಲ್ಲಿ ಹೀಗೆ ಕಾಣಿಸ್ತಿದೆ. ಸ್ವಲ್ಪ ಲೈಟ್ಸ್ ಎಲ್ಲ ಹಾಕಿದರೆ ಹಿಂಗಿದೆ. ಸಿಂಪಲ್ಲಾಗಿ ಮಾಡಿದ್ದೀವಿ. ಚೆನ್ನಾಗಿದೆಯಾ aunty?
Super.
Happy birthday, happy birthday to you, happy birthday to you.
Thank you, thank you, thank you, thank you.
ನಾನು ಬಗ್ದೆ.
Thank you for the beautiful surprise.
ಅಷ್ಟೊಂದು ಬಾಗ್ಲಿಂಗ್ ತೆಗೆದ್ಬಿಟ್ಟಿದ್ದ, ಅದಕ್ಕೆ ಸುಮ್ಮನಾದೆ.
ಜಲ್ ಜಲ್.
ಬಂದ್ವಲ್ಲ,
ನಾ ಅನ್ಕೊಂಡೆ ಜಲ್ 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 ಅನ್ನೋದು ಗೊತ್ತಾಯ್ತಂತ.
ಇದು ಕಾಲ್ ಚೈನ್ದು.
ನಾವಿಬ್ರು ಹಿಂಗ್ ಓಡ್ ಬಂದ್ವಲ್ಲ.
ಅವನು ಆ ಕಡೆ ಇದ್ದಾನೆ ಅನ್ಕೊಂಡ. ಆ ರೂಮಲ್ಲ.
ಫಸ್ಟ್ ಆ ರೂಮ್ಗೆ ಹೋಗಿದ್ದು, ನಾವ್ ಇಲ್ಲಿ ಓಡ್ ಬಂದ್ವಿ.
ಹೆಂಗಿದೆ ಸರ್ಪ್ರೈಸ್?
ಚೆನ್ನಾಗಿದೆ.
ನೀನ್ ಬೇಗ ಬಂದ್ಬಿಟ್ಟೆ ಆಕ್ಚುಲಿ ಸ್ವಲ್ಪ.
ಅಲ್ಲ, ನಾನೀ- ಹ? ನಾನೀಗ ಒಳಗಡೆ ಬರದ ಬೇಡ ಅಂತ ಅಲ್ಲಿ ಇಲ್ಲಿ ಶ್ಯಾಡೋ.
ನಾನು ಅದಕ್ಕೆ
ಏನ್ ಬೀಳ್ತದ ಮೇಲಿಂದ ಅಂತ.
ಅಲ್ಲ.
ನೋಡ್ಬಿಟ್ಟು
ಹ್ಮ್
ನಾನು
ಕಾಣಿಸ್ತಾ ಇತ್ತಲ್ಲ ಬೆಲೂನು.
ಆ ಬಲೂನ್ ಅಕ್ಕ, ಬಲೂನ್ ನಿಮ್ದಂತೆ ಬಲೂನ್ ಶಾಡೋಸ್.
ನಾನು ನಿನ್ನೆ ಹೇಳ್ಕೊಂಡೆ ಶಾಡೋ ಬೀಳ್ತಿತ್ತು ಅಂತ. ನಾನು ಈ ಕಡೆ ಬಂದು ನಿಂತಾಗ
ಇಷ್ಟ್ ದೂರ ಇದ್ದೀನಿ, ಕೈಯಲ್ಲಿ ಹಿಂಗ್ ಇಟ್ಕೊಂಡು ಈ balloon ಹಿಂಗ್ ಅಂತ.
ನಾ ಬೇರೆ ಓಡ್ ಬಂದ್ಬಿಟ್ವಿ ಗಿಲ್ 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 ಅಂತ ಗೊತ್ತಾಗ್ಬಿಡ್ತಾ ಕಳುದೆ ಹೆಂಗೆ ಅರ್ಜುನ.
ಹಂಗೆ.
ಹಾ.
ಜಲ್ದಿ ಬಾ, ಜಲ್ದಿ ಬಾ.
Thank you, thank you for the beautiful surprise.
Actually ನಾವು ಇಲ್ಲಿ ನಿಲ್ಬೇಕಂತಿದ್ವಿ.
ಬಿಸಿ ಬಿಸಿ ಬೋಂಡ ರೆಡಿ ಆಗ್ತಾ ಇದೆ.
ಬರ್ತಡೇ ಬಾಯ್ ರೆಡಿ ಆದ.
ಬರ್ತಡೇ ಬಾಯ್, ಬರ್ತಡೇ ಬಾಯ್ ಬಂದ್ರು. ಹೆದರ್ಕೊಂಬಿಟ್ರು ನಾವೆಲ್ಲ ಲೈಟ್ ಆಫ್ ಮಾಡಿರೋದಕ್ಕೆ ಪಾಪ.
ಎಲ್ಲ ಎದುರುಕೊಂಡ ನಾವು ಬಲೂನಿಗೆ
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
Thank you, thank you.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
Thank you.
Happy birthday once again.
Thank you so much.
Happy birthday.
Thank you, thank you, thank you so much.
Cake cutting, birthday ಎಲ್ಲ ಮುಗ್ದಿದೆ. ಸೊ ಇವಾಗ ಅಕ್ಕ ರೆಡಿ ಆಗಿದ್ದಾರೆ ಹೋಗೋಕೆ. ಊಟ ಇನ್ನೂ ಮಾಡಿಲ್ಲ, ಅವರು ಮನೆಗೆ ಹೋಗಿ ಮಾಡ್ತಾರೆ. ಬಜ್ಜಿ ಒಂದು ರೌಂಡ್ ಎಲ್ಲಾರ್ದು ತಿಂದಾಯಿತು.
ನಂದಾಗಿಲ್ಲ.
ಯಾರ್ದು?
ನಂದಾಗಿಲ್ಲ.
ನಿಮ್ದಾಗಿಲ್ವಾ? ಅಲ್ಲಿದೆ ತಗೊಳ್ಳಿ.
ದೋನ್ ಕಟ್ಕರ್.
ಚಲ.
तस बद्दा सके एक देऊन ये दोन की तीन की करीन देऊ.
ಸೂಪರಾ?
ಕ್ಲಾಸ್.
ಇಷ್ಟ ಆಯ್ತಾ?
ಸೂಪರ್ ಆಗಿದೆ ಬಜ್ಜಿ, ಬಿಸಿ ಬಿಸಿ ಬಿಸಿ.
पीस दे दे म्हणजे. चालेल.
ತಿನ್ನಿ ತಿನ್ನಿ. Second round cake cutting.
ते खाली थोडे ते जामुन की बा.
ಐಕಿ.
Thanks ಕಾ,
ಅಕ್ಕ ಹೊರಡ್ತಿದ್ದಾರೆ.
Welcome.
ಬಾಯ್ ಬಾಯ್.
ಬಂದಿದ್ದಕ್ಕೆ, ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದಕ್ಕೆ thank you so much.
ಚೆನ್ನಾಗಾಯ್ತು ಸೆಲೆಬ್ರೇಷನ್, ನಮಗೂ ಖುಷಿ ಆಯಿತು.
जामुन घेतलीस की?
ದಿವ್ಯಾ ಜಾಮೂನ್ घेतलीस?
ನಿಮಗೆ ಇಷ್ಟ ಆಯ್ತಾ?
Okay.
ಬಾಯ್ ಬಾಯ್.
ಮೀನಾ ಸರ್ಪ್ರೈಸ್ ಆದ್ರಾ ಇಲ್ಲ?
ಯಾ, ನಂಗೆ ತುಂಬ ಇಷ್ಟ ಆಯಿತು.
ಆಯ್ತು, ನಗುತ್ತಾ.
ಅದೇ ಅವನೇ ಹೇಳ್ಬೇಕು. ಬೋಲಿ ಕರಿ ನಿಜ. ಬಾಯ್
ಅಕ್ಕ bye bye.
सर्व घेतलीस?
ಬಾಯ್.
केक सर्व बेचून घेतलीस की?
ಮೊಬೈಲ್ ಬಿ घेतले.
ಮೊಬೈಲ್ कुणास किती तोर होत घेतलीस तू?
नाही माझ आहे, अम्माच ते.
Family, thank you, thank you Pavana, my dear wife.
Welcome, you are welcome.
Thank you.
Shirt shirt
ಹಾಂ, shirt ತುಂಬ ಇಷ್ಟ ಆಯಿತು. ಈ ಥರದ್ದು ಆ್ಯಕ್ಚುಲಿ ಡಿಸೈನ್ ಇರಲಿಲ್ಲ,
ನನಗೆ ಈ ಶರ್ಟ್ ಚೆನ್ನಾಗಿ ಕಾಣಿಸ್ತದೆ ಆ್ಯಕ್ಚುಲಿ.
ಕಲರ್ ಕೂಡ ಇರಲಿಲ್ಲ.
ಹಾಂ,
ಆ್ಯಕ್ಚುಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ತುಂಬ ಇಷ್ಟ ಆಯಿತು.
ये बसले हम्म बसले ते थोर होतं
thank you thank you.
Thank you.
त्यांना काय तर बांधून सोडा.
ಅದು
ಅದನ್ನು ಚೆನ್ನಾಗಿದೆ ಸೆಲೆಬ್ರೇಷನ್, ಡೆಕೋರೇಷನ್ಸ್ ಎಲ್ಲ ಚೆನ್ನಾಗಿದೆ.
ಆ್ಯಕ್ಚುಲಿ ಇದು ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆಯಾ ಎಲ್ಲದು ಅಕ್ಕ?
ಹ್ಞೂ, ಬಂದಿದ್ದ ಇದು? ಹಾಂ ಅಕ್ಕ.
ಹಾಂ, ಅದು ತೊಗೊಂಬಂದಿದ್ದು ಅಕ್ಕ ನಾನು ಹೋಗಿ ತೊಗೊಂಬಂದ್ವಿ.
ಎಲ್ಲಿ,
ಇಲ್ಲೇ ಸ್ಕೂಲ್ ಪಕ್ಕ.
ಎಷ್ಟೊತ್ತಿಗೆ ಬಂದಿದ್ದು ನೀನು?
ಆಂಟಿ ಹೆಂಗಿದೆ ಆಂಟಿ ಟೇಸ್ಟು?
ಸೂಪರ್ ಆಗಿದೆ ಅಮ್ಮ, ತುಂಬ ಚೆನ್ನಾಗಿದೆ.
ಸೂಪರಾಗಿದೆ ಆಂಟಿ.
ಓಕೆ.
ಬರ್ತಡೇ ಬಾಯ್ ಕೇಳೋಣ ಹೆಂಗಿದೆ ಅಂತ. ಸ್ಪೆಷಲ್ ಎಲ್ಲಿ ಜಾಮೂನು?
ಮಶ್ರೂಮ್ ಪಲಾವ್ ಜಾಮೂನಲ್ಲಿದೆ. ಮಶ್ರೂಮ್ ಪಲಾವ್, ಬಜ್ಜಿ ಮತ್ತು ಮೊಸರು ಬಜ್ಜಿ,
ಹ್ಞೂ, ಬಜ್ಜಿ ಅಲ್ಲ ಬೋಂಡ.
ಬೋಂಡ
ಸಾರಿ ಬೋಂಡ,
ಹ್ಞೂ
ಸೂಪರ್ ಆಗಿದೆ ಅಮ್ಮ.
ಬೋಂಡ, ಮೊಸರು ಬಜ್ಜಿ ಆ್ಯಂಡ್ my favourite jamun.
ಹ್ಞೂ ನನಗೂ ಫೇವ್ರೇಟ್.
ಬಾ, ನಮ್ಮ ಪುಷ್ಪಕ್ಕ ಚೆನ್ನಾಗಿ ಹೇಳ್ತಾರೆ ಬಾ.
ये जामुन ಏನು?
ಏನಂಟಿ?
ನೀನ್ ಕೇಳೋದ್ರಲ್ಲಿ ಪುಷ್ಪಕ್ಕ ಚೆನ್ನಾಗಿ ಹೇಳ್ತಾರೆ ಬಾ.
<laughs> ಎಲ್ಲ ಅಮ್ಮ ಮಾಡಿರೋದು ಅಡಿಗೆ. ಆಲ್ ಕ್ರೆಡಿಟ್ ಗೋಸ್ ಟು ಅಮ್ಮ.
ಸೂಪರ್ ಆಗಿದೆ ಟೇಸ್ಟ್.
Dinner time.
ಹೌದಾ, ಹೇಗಿದೆ ಟೇಸ್ಟು?
ನಾನು ಇನ್ನೂ ತಿಂದಿಲ್ಲ, ಟೇಸ್ಟ್ ಮಾಡಬೇಕು.
ಮಶ್ರೂಮ್ ಮಶ್ರೂಮ್ ಪಲಾವ್.
ಮಶ್ರೂಮ್ ಪಲಾವ್ ರೆಸಿಪಿ ಮಾಡ್ಕೋಬೇಕು ಅಂದ್ಕೊಂಡೆ, ಅಷ್ಟು ನಾನು ಬರೋಷ್ಟರಲ್ಲಿ ಅಮ್ಮ ಮಾಡಿಬಿಟ್ಟಿದ್ರು. ಸೊ ಮಶ್ರೂಮ್ ಪಲಾವ್ ರೆಸಿಪಿ ಮಾಡ್ಕೊಳ್ಳಿಲ್ಲ. ನೆಕ್ಸ್ಟ್ ಟೈಮ್ ಮಾಡ್ಕೋತೀನಿ ಯಾವಾಗಲಾದರೂ ಮಾಡುವಾಗ.
ಹೌದಾ? ಹ್ಞೂ, ಓಕೆ, ಎಂಜಾಯ್.
ಹ್ಞೂ,
तुझ्या तिखट घालू जाय ना?
ಹ್ಮ್.
ಚೆನ್ನಾಗಿದೆ.
ಹಾಂ, ಯಾ, ಅಮ್ಮಂಗೆ ಹೇಳು.
ಹ್ಞೂ,
ಹ್ಮ್, ಚೆನ್ನಾಗಿದೆ ಟಿಕೆಟ್.
<laughs>
ಚೆನ್ನಾಗಿದೆ ಅಮ್ಮ ಮಶ್ರೂಮ್ ಪಲಾವ್. ಬೋಂಡನೂ ಚೆನ್ನಾಗಿದೆ.
ಹ್ಞೂ.
ಇವಾಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. Thank you for watching Adhunika Duniya YouTube channel. Please subscribe, share and like. Thank you all. Bye.